Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮುತ್ಸದ್ದಿ ರಾಜಕಾರಣಿ, ಗೃಹ ಸಚಿವರು, ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರ ಹುಟ್ಟುಹಬ್ಬವನ್ನು ಇವತ್ತು ಬಳ್ಳಾರಿಯಲ್ಲಿ ಅವರ ಅಭಿಮಾನಿಗಳ ಸಂಘದಿಂದ ಕಂಪಲ್ ಓಂಕಾರಪ್ಪ, ವಿಜಯಕುಮಾರ್, ಲೋಕೇಶ್ ಇವರೆಲ್ಲರೂ Ballari ಜಿಲ್ಲಾ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಮತ್ತು ಹಂಪಲು ಹಂಚುವ ಒಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ದು ಅವರಿಗೆ ನಿಜವಾಗ್ಲೂ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಇವತ್ತು ರಾಜ್ಯದ ಗೃಹ ಸಚಿವರು ಇವತ್ತು ಬಡವರು ಇವತ್ತು ಯೂನಿವರ್ಸಿಟಿವರೆಗೂ ಅವರು ಕಾಲೇಜು ಸುತ್ತ ನಡೆಸೋದ ಅಲ್ಲಿ ಬಡವರಿಗೆ ಮಕ್ಕಳಿಗೆ ಫ್ರೀ ಮೆಡಿಕಲ್ ಸೀಟ್ ಕೊಡ್ತಕ್ಕಂಥ ಕೆಲಸ ರಾಜ್ಯದಲ್ಲಿ ಮಾಡಿದಾರಂತ ಅವರೊಬ್ಬ ಧೀಮಂತ ನಾಯಕರು. ನಮ್ಮೆಲ್ಲ ರಾಜ್ಯದ ಚಿರಪರಿಚಿತರಾದ ಪರಮೇಶ್ವರ್ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವೆಲ್ಲರೂ ಅವರಿಗೆ ಕೋರ್ತಾ ಇದ್ದೀವಿ.
ಈ ದಿನ ನಾವೆಲ್ಲ ಬಳ್ಳಾರಿಯ ರೋಸ್ ಹಾಸ್ಪಿಟಲ್ ಪರಮೇಶ್ವರ್ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮದ ಇವತ್ತು ನಮಗೆ ಈ ಕಾರ್ಯಕ್ರಮ ಭಾಗವಹಿಸಿರ್ತಕ್ಕಂಥ ಜಿಲ್ಲಾ ಪಂಚಾಯತಿಯ ಮಾಜಿ ಸದಸ್ಯರಾಗಿರ್ತಕ್ಕಂಥ ಹಿರಿಯ ಮುಖಂಡರು ಮತ್ತು ಹೋರಾಟಗಾರರಾಗಿರ್ತಕ್ಕಂಥ ಮಾನಣ್ಣವರು ಮತ್ತು ಪರಮೇಶ್ವರ್ ಜಿ ಸಂಘದ ಎಲ್ಲಾ ಪದಾಧಿಕಾರಿಗಳು ಮತ್ತು ನಾವೆಲ್ಲರೂ ಸೇರ್ಬಿಟ್ಟು ಇವತ್ತು ಜಿ ಪರಮೇಶ್ವರ್ ಅವರ 74ನೇ ಒಂದು ಜನ್ಮ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನ ಇರ್ತಕ್ಕಂಥ ಎಲ್ಲರಿಗೂ ಒಂದು ಹಣ್ಣು ಮತ್ತು ಹಂಪಲ ಕೊಟ್ಟು ಇವತ್ತು ಅವರ ಬರ್ತ್ಡೇ ಒಂದು ಸೆಲೆಬ್ರೇಷನ್ ಮಾಡ್ತಾ ಇದೀವಿ. ಪರಮೇಶ್ವರ್ ಅಂದ್ರೆ ಈಗಾಗಲೇ ಇಲ್ಲಿ ಬಹಳ ಜನ ಮಹಿಳೆಯರು ಕೂಡ ಇದ್ದಾರೆ. ಮಹಿಳೆಯರಿಗೆ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಕೂಡ ಪರಮೇಶ್ವರ್ ಅವರು ದೇಶದ ರಾಜ್ಯದಲ್ಲಿ ಮನೆ ಮನೆಗೆ ಪೊಲೀಸ್ ಅಂತ ಒಂದು ಕಾರ್ಯಕ್ರಮ ಮಾಡ್ಯಾರ. ಹೆಣ್ಮಕ್ಳಿಗೋಸ್ಕರಗಾಗಿ ಅವ್ರ ರಾಜ್ಯದಲ್ಲಿ ನಿಮ್ಗೆ ಏನಾದ್ರೂ ತೊಂದರೆ ಆದ್ರೆ ಮನೆ ಮನೆಗೆ ಪೊಲೀಸ್ ಅಂತ ಕಾರ್ಯಕ್ರಮ ಮಾಡಿದಾರೆ. ಅದೇ ರೀತಿಯಲ್ಲಿ ಮನೆಗೆ ಜಗಳ ಆದಾಗ ನೀವು 112 ಅಂತ ಬರುತ್ತಲ್ಲ ಮನೆಗೆ, ಅದು ಪರಮೇಶ್ವರ್ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಮಹಿಳೆಯರಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಮಹಿಳಾ ಸ್ಟೇಷನ್ ಬೇಕಂದ್ರಲ್ಲ, ಅದು ಹೆಣ್ಮಕ್ಳಿಗೆ ಮಹಿಳಾ ಸ್ಟೇಷನ್ ಮಾಡ್ಕೊಟ್ಟಿದ್ದಾರೆ. ಮತ್ತು ಏನಾದ್ರು ಈ ಆಸ್ಪತ್ರೆಗಳಲ್ಲಿ ಇರ್ತವಲ್ಲ, ಮಕ್ಕಳಿಗೆ ಏನಾದ್ರು ಇದಾಗೋದು ಅದಲ್ ಬಿದ್ದಾದಾಗ ಅಂತವೆಲ್ಲ ನಿಗ್ರಹ ಪಡೆಯುವಂತಕ್ಕಂಥಗಳು ಹೆಣ್ಮಕ್ಳಿಗೆ ಬಹಳಷ್ಟು ಅವರು ಪೊಲೀಸ್ ಕ್ರಮಗಳನ್ನು ಬದಲಾವಣೆ ತಂದಿದ್ದಾರೆ. ಮತ್ತು ಅದೇ ರೀತಿಯಲ್ಲಿ ಕೂಡ ನಮ್ಗೇನೀಗ ಎಲ್ಲಾದ್ರೂ ಈಗ ನಾವಿಲ್ಲಿರ್ತಕ್ಕಂಥ ಅಣ್ತಮ್ಮಲ್ಲಿ ಇರ್ತಾವಲ್ಲ, ಹಿಂದೂ ಮುಸ್ಲಿಮಾನರು ಏನ್ ಜಗಳ ಆಡಿದಾಗ ಅದೇನು ಕೋಮಾ ನಿಗ್ರಹ ಪಡೆ, ಕೋಮಾ ನಿಗ್ರಹ ಪಡೆ ಅಂತ ದೇಶದಲ್ಲಿ ಎಲ್ಲಿ ಮಾಡಿಲ್ಲ, ಇಡೀ ದೇಶದಲ್ಲಿ ಎಲ್ಲಿ ಆಗಿಲ್ಲ. ನಮ್ಮ ರಾಜ್ಯದಲ್ಲಿ ಜಿ ಪರಮೇಶ್ವರ್ ಮಾತ್ರ ಅದು ಜಾರಿಗೆ ತಂದಾರ. ಯಾಕೆ ಅಂತಂದ್ರೆ ಅದರಿಂದ ಶಾಂತಿ ಸುವ್ಯವಸ್ಥೆ ಕಾಪಾಡತಕ್ಕಂಥ ವ್ಯಕ್ತಿತ್ವದಿಂದ ಇಂಥ ಅನೇಕ ಕಾರ್ಯಕ್ರಮಗಳು ನಮ್ಮ ಪರಮೇಶ್ವರ್ ಸಾಹೇಬರು ಮಾಡಿದ್ದಾರೆ. ರಾಜ್ಯದ ಗೃಹ ಸಚಿವರು ಅಂತಂದ್ರೆ ನಮ್ಗೆ ದಿಕ್ಕಂತ ನೆನಪಾಗೋದು ಪರಮೇಶ್ವರ ಸಾಹೇಬ್ರೆ. ಹಿಂದೆ ಯಾರಿದ್ರೋ ಗೊತ್ತಿಲ್ಲ, ಮುಂದೆ ಯಾರ ತರ ನಮ್ಗೆ ಗೊತ್ತಾಗಲ್ಲ. ಪರಮೇಶ್ವರ ಸಾಹೇಬರು ಮಾತ್ರ ನಮಗೆ ಗೃಹ ಸಚಿವರು ಅಂತ ನೆನಪಾಗೋದು. ಯಾಕಂದ್ರೆ ಅವರು ಅಷ್ಟು ಸರಳ ವ್ಯಕ್ತಿ, ಸರಳ ವ್ಯಕ್ತಿತ್ವ ಹೊಂದಿರತಕ್ಕಂಥ ವ್ಯಕ್ತಿ. ಯಾವುದೇ ಜಾತಿ ಮಾಡಲ್ಲ, ಯಾವ ಭೇದ ಭಾವ ಮಾಡಲ್ಲ, ಪಕ್ಷ ಭೇದ ಮಾಡಲ್ಲ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.